ವಿಷಯ ಸರ್ಕಾರದ ಪ್ರಕಟಣೆಯಂತೆ ರೈತರಿಗೆ 10 ಗಂಟೆ ಗುಣಮಟ್ಟದ ವಿದ್ಯುತ್ ನೀಡದಿರುವ ಬಗ್ಗೆ ಮತ್ತು ಇತರೆ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಅಲ್ಲಿ ಮೊದಲನೇದಾಗಿ 10 ಗಂಟೆ ವಿದ್ಯುತ್ ನೀಡುತ್ತಿರುವ ಬಗ್ಗೆ ದಾರದಹಳ್ಳಿ ಶಾಖೆಯಲ್ಲಿ ಅಡಚಣೆ ಇಲ್ಲದಂತೆ ವಿದ್ಯುತ್ ನೀಡುತ್ತಿರುವ ರಿಜಿಸ್ಟರ್ ನಿರ್ವಹಣೆ ಮಾಡಿ ದಾಖಲಿಸುವುದು, ಇದು ಸಾರ್ವಜನಿಕರಿಗೆ ಲಭ್ಯವಿರಬೇಕು. ಮಂತ್ರಿಗಳ ಹೇಳಿಕೆಯಂತೆ ರಾಜ್ಯದಲ್ಲಿ ವಿದ್ಯುತ್ ಕೊರತೆ ಇರೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಸ್ಥಳೀಯ ಅಧಿಕಾರಿಗಳು ವಿದ್ಯುತ್ ಒದಗಿಸಲು ಉಪಕರಣಗಳ ಕೊರತೆ, ಸ್ಟಾಫ್ ಕೊರತೆ ಅಂತ ಸಬೂಬು ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು. ಮೀಟರ್ ಸುಟ್ಟು ಹೋದ್ರೆ ರೈತರನ್ನು ಹೊಣೆಗಾರನಾಗಿ ಮಾಡೋದು, ಮೋಟರ್ ಸುಟ್ಟು ಹೋದ್ರೆ ರೈತರನ್ನ ಹೊಣೆಗಾರನಾಗಿ ಮಾಡೋದು, ಇದು ತಪ್ಪಬೇಕು. ಬಡ್ಡಿ ಮತ್ತು ಅನಗತ್ಯ ತೆರಿಗೆಗಳನ್ನ ರದ್ದು ಮಾಡಬೇಕು. ಕಡಿತಗೊಂಡ ವಿದ್ಯುತ್ತನ್ನು ಮರುಪೂರೈಕೆ ಅದೇ ದಿನ ಮಾಡಬೇಕು. ವಿದ್ಯುತ್ ಕೊರತೆಯಿಂದ ಬೆಳೆ ನಷ್ಟ ಆದರೆ ಇಲಾಖೆನೇ ತುಂಬಿಸ್ಕೊಡ್ಬೇಕು ಅಂತ ಹೇಳಿ ನಮ್ಮ
ಫೀಡ್ರು ಮಾತ್ರ ಇತ್ತು. ಇಡೀ ಏರಿಯಾಕ್ಕೆ ಬರೀ ದಾರದಳ್ಳಿ ಫೀಡ್ರ್ ಕೂಡ ಕೊಡ್ತಾ ಇದ್ವಿ. ಅವಾಗ ಏನಾಗೋದು, ಓವರ್ಲೋಡ್ ಆಗೋದು. ತದನಂತರ ಮುಂಚೆ ಇದ್ದಿದ್ದಂಥ ಗೌಡಳ್ಳಿ ಫೀಡ್ರ್ ಕೂಡ ಕೇಬಲ್ ರೆಡಿ ಮಾಡಿ ಅದನ್ನು ಕೊಟ್ಟಿದ್ದೀವಿ. ಈಗ ಡಿವೈಡ್ ಆಗಿರೋದ್ರಿಂದ ವೋಲ್ಟೇಜ್ ಸಮಸ್ಯೆ ಇಲ್ಲ. ಇಂಟ್ರಪ್ಷನ್ ಅಂತ ಹೇಳಿದ್ರೆ ಎಲ್ಲ ಗುಡ್ಡಗಾಡು ಮತ್ತು ತೋಟದೊಳಗೆ ಇರೋದ್ರಿಂದ ರೈತರಿಗೆ ಏನಾರ ಕಾಫಿ ಅದ ಹೇಳ್ನಲ್ಲ, ಮೆಣಸು ಕುಯ್ಯೋದು ಅಂತ ಟೈಮಲ್ಲೆಲ್ಲ ಕೇಳೇ ಕೇಳ್ತಾರೆ. ಆವಾಗಲೂ ಮತ್ತೆ ನಮ್ಮವರು ಮೇಂಟೆನೆನ್ಸ್ ಅಂತ ಹೇಳಿದ್ರೆ GS GS jump cut ಆಗೋದು. ಈಗೆಲ್ಲ ಮೋಟ್ರ್ಗಳು ಅಂದ್ರೆ ಓವರ್ಲೋಡ್ ಆಗೋ ಚಾನ್ಸಸ್ ಇರುತ್ತೆ. ಅವಾಗೆಲ್ಲ ಹೋಗುವಾಗ ಇಡೀ ಲೋಡಲ್ಲಿ ಇರುವಾಗ ಅವ್ರು GS open ಮಾಡ್ಕೊಳಕ್ಕಾಗಲ್ಲ. ಹಾಗಾಗಿ ಮೈನ್ ಆಫ್ ಮಾಡ್ಕೊಡ್ತೀವಿ. ಅದಕ್ಕೆ ಅಂತಾನೆ ನಾನೀಗ ಒಂದು 10 GSಗಳನ್ನ ಪ್ರೊವೈಡ್ ಮಾಡಿದ್ದೀವಿ. ಅದು ಇನ್ನು ಕಡಿಮೆ ಆಗುತ್ತೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಲೇಬರ್ಗಳ ಸಮಸ್ಯೆ ನಿಮ್ಮದು ಈಗ ಮುಗ್ದಿ.
ಖಂಡಿತ ಸ್ಟಾಫ್ ಕೂಡ ಸಮಸ್ಯೆ ಇದೆ. ಅದನ್ನು ಮೇಲೆ ಅಧಿಕಾರಿಗಳಿಗೆ ತಿಳಿಸಿದ್ದೀವಿ, ಸರ್ಕಾರದ ಗಮನಕ್ಕೂ ತಂದಿದ್ದೀವಿ.
ಇದು.
20 ವರ್ಷದಿಂದ ಇದೇ ಮಾತು ಹೇಳ್ಕೊಂತ ಬರ್ತಾ ಇದ್ದೀರಿ, ಸುಧಾರಣೆ ಏನೂ ಆಗಿಲ್ಲ. ಅದು ಮಾಡಿದ್ವು, ಇದು ಮಾಡಿದ್ವು, ಎಲ್ಲ ಮಾಡಿದ್ವು.